ಎಲ್ರಿಗೂ ನಮಸ್ತೆ. ನಾನಿವತ್ತು ಚೋಲೆ ಮಸಾಲ ಮತ್ತು ಪೂರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಒಂದು ಬಟ್ಲು ಮೈದಾ ತೊಗೊಂಡಿದ್ದೀನಿ. ಮೈದಾ ಮತ್ತು ಒಂದೆರಡು ಟೇಬಲ್ ಸ್ಪೂನು ಸಣ್ಣ ರವೆ, ಒಂದು ಕಾಲು ಸ್ಪೂನಿಗಿಂತ ಕಡಿಮೆ ಬೇಕಿಂಗ್ ಸೋಡಾ ಹಾಕಿದ್ದೀನಿ. ಸೋಡಾ ಮತ್ತು ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಬಿಡೋಣ. ಇದಕ್ಕೆ ಎಷ್ಟು ಟೇಸ್ಟಿ ಬೇಕಷ್ಟು ಉಪ್ಪು. ಮತ್ತು ಇಲ್ಲಿ ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆ ಸೇರಿಸೋಣ. ಒಂದು ಸ್ಪೂನು ಸಕ್ಕರೆ ಬೇಕಾಗುತ್ತೆ, ಕಡಿಮೆ ಬೇಕಂದ್ರೂ ಹಾಕ್ಕೋಬೋದು ಸಕ್ಕರೆನ. ಇದಕ್ಕೆ ಒಂದು 3ರಿಂದ 4 ಸ್ಪೂನ್ ಮೊಸರು ಹಾಕ್ಕೊಂಬಿಡೋಣ. ಒಂದು 3 ಸ್ಪೂನು ಮೊಸರು ಹಾಕಿದ್ದೀನಿ. ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಹಾಕ್ಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇದನ್ನೆಲ್ಲ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಸೋಣ, ಸ್ಮೂತಾಗಿ ಕಲಸೋಣ. ಇವಾಗ ಚೆನ್ನಾಗಿ ನಾದಿ ಕಲಸಿದ್ದೀನಿ. ಎಲ್ಲ ರವೆ ಎಲ್ಲ ಇರೋದ್ರಿಂದ ಈ ಥರ ಚೆನ್ನಾಗಿ ಕಲಿಸ್ಬಿಡೋಣ. ಎಲ್ಲ ಮಿಕ್ಸ್ ಮಾಡಿದ್ದೀನಿ ಕಲಿಸ್ಬೇಕಾದ್ರೆ. ಈ ಥರ ಆದರೆ ತುಂಬ ಚೆನ್ನಾಗಿ ಕವರ್ ಆಗುತ್ತೆ. ಇವಾಗ ಚೆನ್ನಾಗಿ ಕಲಸಿದ್ದೀನಿ, ಎಷ್ಟು ಸ್ಮೂತಾಗಿ ಕಲಸಿದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಇದಕ್ಕೆ ತುಂಬ ಜಾಸ್ತಿನೂ ಎಣ್ಣೆ ಹಾಕ್ಬಾರ್ದು. 2 ಸ್ಪೂನ್ ಕಲಿಸ್ಬೇಕಾದ್ರೆ ಹಾಕಿದ್ದೀನಿ. ಇವಾಗ ಇದನ್ನು ನೆನೆಯೋಕ್ಕೆ ಬಿಟ್ಬಿಡೋಣ. ಒಂದೆರಡು ಗಂಟೆ ನೆನೆಬೇಕು ಮಿನಿಮಮ್. ಅಂದರೆ ಟೈಮ್ ಇಲ್ಲ ಅಂದರೆ 1 ಗಂಟೆನಾದರೂ ನೆನೆಬೇಕು. ನಾನು ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನೆಂದಿರೋ ಕಡಲೆಕಾಳು ಒಂದೆರಡು ಸಲ ತೊಳೆದಿದ್ದೀನಿ, ಜಾಸ್ತಿ ನೀರು ಹಾಕ್ಕೊಂಬಿಟ್ಟು. ಇವಾಗ ಕುಕ್ಕರಿಗೆ ಹಾಕ್ಬಿಡೋಣ. ಕುಕ್ಕರಿಗೆ ಹಾಕ್ಬಿಟ್ಟು ಒಂದು ಸ್ಪೂನು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನು ಉಪ್ಪು ಸೇರಿಸೋಣ. ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಮುಳುಗೋಷ್ಟು ನೀರು ಹಾಕ್ಬಿಟ್ಟು, ಉಪ್ಪು ಹಾಕಿದ್ದೀನಿ, ಮುಳುಗೋಷ್ಟು ನೀರು ಹಾಕಿದ್ದೀನಿ. 4ರಿಂದ 5 ವಿಷೆಲ್ಲ ಹಾಕ್ಸ್ಕೊಂಬಿಡೋಣ. ಇವು ತುಂಬ ಚೆನ್ನಾಗಿ ಬೇಯಬೇಕಿದು, ಬೇಯಲಿ. 4ರಿಂದ 5 ವಿಷಲ್ ಹಾಕ್ಸಿದ್ದೀನಿ. ಇವಾಗ ನೋಡೋಣ, ತುಂಬ ಚೆನ್ನಾಗಿ ಬೆಂದಿರುತ್ತೆ, ತುಂಬ ಸಾಫ್ಟಾಗಿ ಬೇಯಬೇಕಿದು. ತುಂಬ ಸಾಫ್ಟಾಗಿ ಬೆಂದಿದೆ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಯೋಣ. ಇವಾಗ ಒಂದೆರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ, ಕಾಯಿಲಿ ಎಣ್ಣೆ. ಇವಾಗ ಇದಕ್ಕೆ 2 ಏಲಕ್ಕಿ, 1 ಪೀಸ್ ಚಕ್ಕೆ, 1 ಪಲಾವ್ ಎಲೆ ಮತ್ತು 1 ಸ್ಪೂನು ಜೀರಿಗೆ ಹಾಕೋಣ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಬಿಡೋಣ. ಹಾಕ್ಬಿಟ್ಟು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋದು ದೊಡ್ಡದು ಒಂದು ಗೆಡ್ಡೆ ಈರುಳ್ಳಿ ಹಾಕೋಣ.
ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಈ ಥರ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿದ್ದೀನಿ. ಇದಕ್ಕೆ 1 ಸ್ಪೂನು ಅರಿಶಿನ, ಅರ್ಧ ಕಾಲು ಸ್ಪೂನ್ ಅರಿಶಿನ ಪುಡಿ, ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಒಂದು ಮುಕ್ಕಾಲು ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ. ಮತ್ತು ಇಲ್ಲಿ 1 ಸ್ಪೂನು ಕೊತ್ತಂಬರಿ ಪುಡಿ ಹಾಕ್ಬಿಡೋಣ. 1 ಸ್ಪೂನು ಕೊತ್ತಂಬರಿ ಪುಡಿ ಮತ್ತು ಇಲ್ಲಿ 1 ಸ್ಪೂನು ನಮಗಿಲ್ಲಿ ಆಮ್ಚೂರು ಪುಡಿ ಹಾಕೋಣ. 1 ಸ್ಪೂನ್ ಆಮ್ಚೂರು ಪುಡಿ ಹಾಕಿದ್ದೀನಿ. ಅರ್ಧ ಸ್ಪೂನು ಗರಂ ಮಸಾಲ ಮತ್ತು ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಬೇಯಿಸೋಕ್ಕೂ ಉಪ್ಪು ಹಾಕಿದ್ವಿ. ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇದು ಮಸಾಲೆನೂ ಚೆನ್ನಾಗಿ ಫ್ರೈ ಆಗಿದೆ. ದೊಡ್ಡದು 2 ಟೊಮೊಟೊನ ಮಿಕ್ಸಿ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನಮಗೆ ಫ್ರೈ ಆಗಲಿ. ಇವಾಗ ಟೊಮೊಟೊ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಕುದ್ದಿದೆ. ಇವಾಗ ಬೆಂದಿರೋ ಕಡಲೆಕಾಳು ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡೋಣ. 3ರಿಂದ 4 ನಿಮಿಷ, 5ರಿಂದ 6 ನಿಮಿಷ ಚೆನ್ನಾಗಿ ಕುದೀಲಿ. ಇವಾಗ 5ರಿಂದ 6 ನಿಮಿಷ ಕುದ್ದಿದೆ, ಚೆನ್ನಾಗಿ ರೆಡಿಯಾಗಿದೆ ಕಂಪ್ಲೀಟಾಗಿ. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಇದನ್ನು ಇಳಿಸ್ಬಿಟ್ಟು ಸ್ವಲ್ಪ ತುಪ್ಪದ ಒಗ್ಗರಣೆ ಹಾಕ್ಬಿಡೋಣ. ತುಂಬ ಟೇಸ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಬಿಡೋಣ. ಇದಕ್ಕೆ ಅದಕ್ಕೂ ಒಗ್ಗರಣೆಗೂ ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇದಕ್ಕೆ ಇನ್ನೂ ಅರ್ಧ ಮುಕ್ಕಾಲು ಸ್ಪೂನು ಖಾರದ ಪುಡಿ ಬೇಕಾಗುತ್ತೆ, ಹಾಕಿದ್ದೀನಿ. ಇವಾಗ ಸ್ವಲ್ಪ ಗರಂ ಮಸಾಲ ನಾನು ಒಗ್ಗರಣೆಗೇನು ಹಾಕಿದ್ದೆ, ಹಾಕ್ಬಿಟ್ಟು ಸ್ವಲ್ಪ ಒಂದು 30 ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ಇವಾಗ ಇದಕ್ಕೇನೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಇವಾಗ ಇದು ಕಂಪ್ಲೀಟಾಗಿ ರೆಡಿ ಆಯಿತು. ಇವಾಗ ಪೂರಿ ಉದ್ಕೊಂಬಿಡೋಣ. ಹಿಟ್ಟು ನೆನೆಸ್ಬಿಟ್ಟು ನಾನು 2 ಗಂಟೆ ಆಗಿದೆ, ತುಂಬ ಚೆನ್ನಾಗಿ ನೆಂದಿದೆ. ನನಗೆ ಟೈಮ್ ಇತ್ತು, ಆದ್ದರಿಂದ 2 ಗಂಟೆ, 2-2.5 ಗಂಟೆ ನೆನೆಸಿದ್ರು ಬರುತ್ತೆ. ನಾನೊಂದು 2 ಗಂಟೆ ನೆಂದಿದೆ. ಟೈಮ್ ಇಲ್ಲ ಅಂದರೆ 1 ಗಂಟೆ ಥರ ಮಿನಿಮಮ್ ನೆನೆಬೇಕಿದು. ಇನ್ನೊಂದು ಸಲ ಕ್ಲೀನಾಗಿ ಎಲ್ಲ ಮಾಡ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಇನ್ನೊಂದು ಸಲ ನಾದಿದ್ದೀನಿ. ನಾವು ಪೂರಿಗೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಬಿಡೋಣ. ತೆಕ್ಕೊಂಬಿಟ್ಟು ಇವಾಗ ಉದ್ದೋಣ. ಮಣೆನಲ್ಲಾದ್ರೂ ಉದ್ಬೋದು, ನಾನು ಇದೇ ಥರ ಉದ್ದುತ್ತಾ ಇದ್ದೀನಿ. ಕೆಳಗೆ ಉದ್ದಿದ್ದೀನಿ. ಇವಾಗ ಉದ್ದಿದ್ದೀನಿ. ಎಣ್ಣೆನೂ ಕಾದಿದೆ ನಮಗೆ, ಹಾಕೋಣ. ಹಾಕ್ಬಿಟ್ಟು ಕಣ್ಣು ಇವಾಗ ಟರ್ನ್ ಮಾಡೋಣ. ಟರ್ನ್ ಮಾಡಿ ಈ ಸೈಡನ್ನು ಚೆನ್ನಾಗಿ ಕರ್ಕೊಂಬಿಡೋಣ. ಇವಾಗ ಎರಡು ಸೈಡ್ ಕರೆದಿದೆ, ತೆಗೆದ್ಬಿಡೋಣ. ತೆಗೆದ್ಬಿಟ್ಟು ಎಲ್ಲವನ್ನು ಕರ್ಕೊಂಬಿಡೋಣ. ಇವಾಗ ಪೂರಿನ ಸರ್ವ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ, ಉಬ್ಬಿ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ನೆಂದಷ್ಟು ನಮಗೆ ಚೆನ್ನಾಗಿ. ಇವಾಗ ಚೋಲೆ ಮಸಾಲೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾವು ಸ್ವಲ್ಪ ಆದಷ್ಟು ಕಡಲೆಕಾಳು ಮೆತ್ತ ಬೇಯಿಸಿ ಈ ಥರ ಮ್ಯಾಶ್ ಮಾಡಿದರೆ ಇದು ಹಾಗೇ ಕುದಿಬೇಕಾದ್ರೆ ಮ್ಯಾಶ್ ಆಗಿದೆ ನಮಗೆ. ಮ್ಯಾಶ್ ಮಾಡಿರೋಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಸರ್ವ್ ಮಾಡ್ಕೊಂಬಿಡೋಣ. ಬೇಕಂದರೆ ಸ್ವಲ್ಪ ಕೊಬ್ಬರಿ ಚಟ್ನಿನೂ ಮಾಡ್ಕೋಬೋದು. ನಾನಿಲ್ಲಿ ಮೆಂತ್ಯ ಚಟ್ನಿ ಇದೆ, ಅದನ್ನೇ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಅದ್ಭುತ ಟೇಸ್ಟಿ ಗ್ರೇವಿ ಅಂತೂ. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ತುಂಬ ಅದ್ಭುತ, ಅತ್ಯದ್ಭುತ ಟೇಸ್ಟ್ ಇದು. ತಿಂತಾ ಇದ್ದರೆ ನಮ್ಮನ್ನೇ ನಾವು ಮರ್ತು ಬಿಟ್ಬಿಡ್ತೀವಿ, ಆ ಥರ ಟೇಸ್ಟ್ ಇದು. ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.